ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಹಗರಣಗಳ ಮೇಲೆ ಹಗರಣಗಳು ಬಹಿರಂಗ ಆದವು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಈಗ ಆಡಳಿತ ವಿರೋಧಿ ಅಲೆಯನ್ನು ಎದುರಿಸ್ತಾ ಇದೆ. ಜನರು ಕೂಡ ಕಾಂಗ್ರೆಸ್ ಸರ್ಕಾರದ ಮೇಲೆ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇಷ್ಟಾದರೂ ಕೂಡ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿ ಅಧಿಕಾರವನ್ನು ನಡೆಸ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಡುವಂತಹ ಪ್ರಕರಣದಲ್ಲಿ ಆರೋಪಿ ಆಗಿದ್ದರೂ ಕೂಡ ಸಿದ್ದರಾಮಯ್ಯ ಅವರು ಸುಸೂತ್ರವಾಗಿಯೇ ತಮ್ಮ ಅಧಿಕಾರವನ್ನು ಅವರು ಎಂಜಾಯ್ ಮಾಡ್ತಾ ಇದ್ದಾರೆ ಅಥವಾ ತಮ್ಮ ಅಧಿಕಾರವನ್ನು ಅವರು ಅನುಭವಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹುಡುಕ್ತಾ ಹೋದರೆ ಅದಕ್ಕೆಲ್ಲ ಇರುವಂತಹ ಒಂದೇ ಒಂದು ಕಾರಣ, ಅದು ರಾಜ್ಯ ಬಿಜೆಪಿ ನಾಯಕರು. ಹೌದು ಗೆಳೆಯರೆ, ಕರ್ನಾಟಕದಲ್ಲಿ ರಾಜ್ಯ ಕಾಂಗ್ರೆಸ್ ಮತ್ತು ರಾಜ್ಯ ಬಿಜೆಪಿ ನಾಯಕರ ನಡುವೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೀತಾ ಇದೆಯಾ? ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿರುವಂತೆ, ಅವರು ಆರೋಪ ಮಾಡಿರುವಂತೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು DK Shivakumar ಅವರ ಜೊತೆ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ರಾಜ್ಯ ಬಿಜೆಪಿಯ ಪರಿಸ್ಥಿತಿ ಯಾವ ತರಹ ಇದೆ ಅಂದರೆ, ಒಂದು ಎತ್ತು ನೀರಿಗಿಳಿದ್ರೆ ಮತ್ತೊಂದು ಎತ್ತು ಏರಿಗಿಳಿತು ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದರೆ ರಾಜ್ಯ ಬಿಜೆಪಿ ಈ ರೀತಿಯ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ರಾಜ್ಯ ಬಿಜೆಪಿ ಯಾವ ಪರಿಸ್ಥಿತಿ ಆಗಿದೆ ಅಂದರೆ ಅವರದ್ದೇ ಮನೆಯಲ್ಲಿ 100 ಬಾಗಿಲುಗಳಾಗಿದೆ. ರಾಜ್ಯ ಬಿಜೆಪಿಯಲ್ಲಿ ಸಂಘಟಿತ ಹೋರಾಟದ ಮನೋಭಾವವೇ ಇಲ್ಲ. ಎಲ್ಲರೂ ಕೂಡ ಒಟ್ಟಾಗಿ ಹೋರಾಡಿ ಈ ಒಂದು ಹಗರಣಗಳ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸಬೇಕು ಅನ್ನುವಂತಹ ಒಂದಷ್ಟು ಅಸ್ತ್ರಗಳು ಸಿಕ್ಕಾಗ ಇವರಿವರೇ ಕಿತ್ತಾಡಿಕೊಳ್ತಾ ಇದ್ದಾರೆ. ಗೆಳೆಯರೇ, ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು, ಬಸವರಾಜ ಬೊಮ್ಮಾಯಿ ಅವರು CM ಆಗಿದ್ದಾಗ ಕೆಂಪಣ್ಣ ಅನ್ನುವಂಥವರು ಒಂದು ಆರೋಪವನ್ನು ಮಾಡ್ತಾರೆ. ಏನು ಆರೋಪವನ್ನು ಮಾಡ್ತಾರೆ ಅಂದರೆ, 40% ಕಮಿಷನನ್ನು ನಾವು ಸರ್ಕಾರಕ್ಕೆ ಕೊಡಬೇಕು ಅಂತ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿರುವಂತಹ ಕೆಂಪಣ್ಣ ಅವರು ಆರೋಪವನ್ನು ಮಾಡ್ತಾರೆ. ಕೇವಲ ಒಂದೇ ಒಂದು ಪ್ರೆಸ್ ಮೀಟನ್ನು ಮಾಡಿ ಅವರು ಆರೋಪವನ್ನು ಮಾಡ್ತಾರೆ. ಆ ಆರೋಪ ಮಾಡಿದ ತಕ್ಷಣವೇ ಆಗಿನ ಕಾಂಗ್ರೆಸ್ ವಿರೋಧ ಪಕ್ಷದಲ್ಲಿತ್ತು. ರಾಜ್ಯ ಕಾಂಗ್ರೆಸ್ ಏನು ಮಾಡ್ತು ಅಂದರೆ ಅದನ್ನು ದೊಡ್ಡ ಅಸ್ತ್ರವನ್ನಾಗಿ ಬಳಸಿಕೊಳ್ತು. ಅಸ್ತ್ರವನ್ನಾಗಿ ಬಳಸಿಕೊಂಡು ಸಂಘಟಿತ ಹೋರಾಟ ಎಲ್ಲವನ್ನ ಮಾಡಿ ಜನರಿಗೆ ಅದರ ಅರಿವನ್ನು ಮೂಡಿಸುವಂತಹ ಎಲ್ಲ ಪ್ರಯತ್ನವನ್ನು ಮಾಡಿ ಅದರಲ್ಲಿ ಯಶಸ್ವಿ ಕೂಡ ಆಯಿತು. ಅದರ ಪರಿಣಾಮ 2023ರ ಚುನಾವಣೆಯಲ್ಲಿ ಅದ್ಭುತವಾದಂತಹ ಜಯವನ್ನು ಕಾಂಗ್ರೆಸ್ ಗಳಿಸಿದ್ರೆ ಬಿಜೆಪಿ ಹೀನಾಯವಾಗಿ ಸೋಲನ್ನು ಕಾಣ್ತು. ಒಂದೇ ಒಂದು ಅಸ್ತ್ರವನ್ನು ಬಳಸಿಕೊಂಡು ಈಗ ಲೋಕಾಯುಕ್ತ 40% ಕಮಿಷನ್ಗೆ ಕ್ಲೀನ್ ಚೀಟನ್ನು ಕೊಟ್ಟಿದೆ. ಆದರೆ ಆಗಿದ್ದಂತಹ ಆರೋಪದ ಅಸ್ತ್ರವನ್ನೇ ಬಳಸಿಕೊಂಡಂತಹ ಕಾಂಗ್ರೆಸ್ ಅಧಿಕಾರದ ಗದ್ದುಗೆಯನ್ನು ಹಿಡಿತು. ಆದರೆ ಈಗ ಬಿಜೆಪಿಗೆ ಸಿಗ್ತಾ ಇರುವಂತಹ ಅಸ್ತ್ರಗಳು ನೋಡಿ, ಯಾವ್ಯಾವ ರೀತಿಯಾಗಿರುವಂತಹ ಅಸ್ತ್ರಗಳು ಸಿಗ್ತಾ ಇದೆ. ಆ ಅಸ್ತ್ರಗಳನ್ನು ನೋಡ್ತಾ ಇದ್ದರೆ ಸರ್ಕಾರವನ್ನು ಈಗಲೇ ಬೀಳಿಸಬಹುದು ಅಂತಹ ಅಸ್ತ್ರಗಳು ಸಿಗ್ತಾ ಇದೆ. ಮೊದಲನೇದಾಗಿ ವಾಲ್ಮೀಕಿ ನಿಗಮ ಮಂಡಳಿ ಹಗರಣ, ಅದನ್ನು ಸ್ವತಃ ಸಿದ್ದರಾಮಯ್ಯ ಅವರೇ ವಿಧಾನಸೌಧದ ಅಧಿವೇಶನದಲ್ಲಿ ಒಪ್ಕೊಂಡಿದ್ದಾರೆ. ಹೌದು, ಹಗರಣ ನಡೆದಿದೆ ಅಂತ. ಆದರೂ ಕೂಡ ಬಿಜೆಪಿಯಿಂದ ಯಾವುದೇ ರೀತಿಯಾಗಿರುವಂತಹ ಸಂಘಟಿತ ಹೋರಾಟ ಇಲ್ಲ. ಅದಾದ ಮೇಲೆ ಮೂಡಾ ಹಗರಣ, ಮೂಡಾ ಹಗರಣದಲ್ಲಿ ಸ್ವತಃ ಸಿದ್ದರಾಮಯ್ಯ ಅವರೇ ಆರೋಪಿ ಸ್ಥಾನದಲ್ಲಿದ್ದಾರೆ. ಮುಖ್ಯಮಂತ್ರಿಯಾಗಿದ್ದುಕೊಂಡೇ ಆರೋಪಿ ಸ್ಥಾನದಲ್ಲಿದ್ದು ವಿಚಾರಣೆಯನ್ನು ಎದುರಿಸಿದ ಮೊದಲ ಮುಖ್ಯಮಂತ್ರಿ ಅನ್ನುವಂತಹ ಕುಖ್ಯಾತಿಗೆ ಸಿದ್ದರಾಮಯ್ಯ ಅವರು ಕಾರಣರಾಗಿದ್ದಾರೆ. ಇಂತಹ ದೊಡ್ಡ ಅಸ್ತ್ರ ಸಿಕ್ಕರೂ ಕೂಡ ಬಿಜೆಪಿಗೆ ಏನೂ ಕೂಡ ಮಾಡೋದಕ್ಕಾಗಲಿಲ್ಲ. ಆನಂತರ ಅಬಕಾರಿ ಹಗರಣ ಆಯಿತು, ಆಮೇಲೆ ವಕ್ಫ್ ವಿವಾದ, ಇವೆಲ್ಲವೂ ಕೂಡ ಬಿಜೆಪಿಗೆ ಒಂದು ಪ್ರಮುಖವಾಗಿರುವಂತಹ ಅಸ್ತ್ರಗಳು. ಆದರೆ ಬಿಜೆಪಿ ನಾಯಕರು ಯಾವುದರಲ್ಲಿ ಬ್ಯುಸಿ ಇದ್ದಾರೆ? ತಮ್ಮ ತಮ್ಮ ಒಳ ಜಗಳಗಳ ಮೂಲಕ ಬ್ಯುಸಿಯಾಗಿದ್ದಾರೆ. ಬಿಜೆಪಿಯಲ್ಲಿ 2-3 ಬಣಗಳ ಆಗಿಬಿಟ್ಟಿದೆ. ಮೊದಲನೇದಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಬಣ ಒಂದು ಕಡೆ ಆದರೆ, ಎಲ್ಲರೂ ವಿಜಯೇಂದ್ರ ಅವರ ಬಣದಲ್ಲಿ ಈಗ ಶಕ್ತಿಯೇ ಇಲ್ಲ ಅನ್ನುವಂತಹದ್ದಾಗಿದೆ. ಈಗ ಎಲ್ಲರೂ ಕೂಡ ವಿಜಯೇಂದ್ರ ಅವರನ್ನ ವಿರೋಧಿಸ್ತಾ ಇದ್ದಾರೆ. ಸೀನಿಯರ್ ಲೀಡರ್ಗಳು ಎಲ್ಲರೂ ಕೂಡ ವಿಜಯೇಂದ್ರ ಅವರನ್ನ ವಿರೋಧಿಸ್ತಾ ಇದ್ದಾರೆ. ಮೊದಲನೇದಾಗಿ ಬೊಮ್ಮಾಯಿ ಅವರು ವಿಜಯೇಂದ್ರ ಅವರ ಸಪೋರ್ಟ್ಗಿದ್ರು. ಆದರೆ ಈಗ ಬೊಮ್ಮಾಯಿ ಅವರು ಕೂಡ ವಿಜಯೇಂದ್ರ ಅವರ ಜೊತೆಗೆ ಹೆಚ್ಚಿಗೆ ಗುರುತಿಸಿಕೊಳ್ತಾ ಇಲ್ಲ. ವಿಜಯೇಂದ್ರ ಅವರು ಮಾಡುವಂತಹ ಯಾವ ಹೋರಾಟಕ್ಕೂ ಕೂಡ ದೊಡ್ಡ ರೀತಿಯಾಗಿರುವಂತಹ ಬೆಂಬಲ ಸಿಗ್ತಾ ಇಲ್ಲ. ಗೋವಿಂದ ಕಾರಜೋಳ ಆಗಿರಬಹುದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, Prathap Simha ಆಗಿರ್ಬೋದು, ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಹೀಗೆ ಸೀನಿಯರ್ ಲೀಡರ್ಗಳು ಯಾರಿದ್ದಾರಲ್ಲ ಎಲ್ಲರೂ ಕೂಡ ವಿಜಯೇಂದ್ರ ಅವರನ್ನು ಈಗ ದೂರ ಇಟ್ಟಿದ್ದಾರೆ. ಅದಕ್ಕೆ ಕಾರಣ ಏನು ಅಂದರೆ ವಿಜಯೇಂದ್ರ ಅವರು ತೆಗೆದುಕೊಂಡಿರುವಂತಹ ಕೆಲವು ನಿರ್ಧಾರಗಳು. ಈ ಕೆಲವು ನಿರ್ಧಾರಗಳು ಪಕ್ಷದ ಒಂದು ಸಂಘಟಿತ ಹೋರಾಟಕ್ಕೆ ಒಂದು ರೀತಿಯಾಗಿರುವಂತಹ ಹಿಂದೇಟನ್ನು ಕೊಟ್ಟರೆ, ಮತ್ತೊಂದು ವಿಚಾರ ಏನು ಅಂದರೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿರುವಂತಹ ಒಂದು ಕಾರಣಕ್ಕಾಗಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗೋದು ಸ್ವತಃ BJP ನಾಯಕರಿಗೆ ಇಷ್ಟ ಆಗಿರಲಿಲ್ಲ. ಯಾಕೆಂದರೆ ವಿಜಯೇಂದ್ರ ಅವರು ಕೇವಲ ಒಂದು ಬಾರಿ ಮಾತ್ರ ಎಲೆಕ್ಷನ್ನಲ್ಲಿ ಗೆದ್ದಂಥವರು ಮತ್ತು ಅನುಭವದ ಕೊರತೆ. ಇದೇ ಮಾತನ್ನು ಗೋವಿಂದ ಕಾರಜೋಳ ಅವರು ಓಪನ್ ಆಗಿಯೇ ಹೇಳ್ತಾರೆ, ಅನುಭವದ ಕೊರತೆ ಇದೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ಅನ್ನುವಂತಹ ಒಂದು ಮಾತನ್ನು. ಈ ಎಲ್ಲ ವಿಚಾರಗಳಿಂದಾಗಿ ರಾಜ್ಯ BJP ಒಂದು ರೀತಿಯಾಗಿರುವಂತಹ ರಾಡಿ ಆಗಿಬಿಟ್ಟಿದೆ. ಕೇಂದ್ರದ ನಾಯಕರು ಕೂಡ ಕರ್ನಾಟಕದ ವಿಚಾರವಾಗಿ ಯಾವುದೇ ರೀತಿಯಾಗಿರುವಂತಹ ತಲೆಯನ್ನು ಕೆಡಿಸಿಕೊಳ್ತಾ ಇಲ್ಲ. ಕಾರಣ ಇಷ್ಟೇ ಗೆಳೆಯರೇ, ಇವರಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಇವರಿಗೆ ಬುದ್ಧಿ ಬರೋದಿಲ್ಲ, ಇವರಿವರದ್ದೇ ಇವರು ನಡೆಸ್ತಾರೆ, ನಮ್ಮ ಮಾತನ್ನು ಯಾರೂ ಕೂಡ ಕೇಳೋದಿಲ್ಲ. ಹಾಗಾದರೆ ಇವರಿಗೆ ಹೇಳಿ ಏನು ಉಪಯೋಗ ಅನ್ನುವ ಮನಸ್ಥಿತಿಗೆ ಈಗ ಕೇಂದ್ರದ ನಾಯಕರು ಬಂದಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಈಗ ಕರ್ನಾಟಕದಲ್ಲಿ ಯಾವುದೇ ರೀತಿಯಾಗಿರುವಂತಹ ಚುನಾವಣೆ ಇಲ್ಲ, ಇನ್ನು 3.5 ವರ್ಷ ಇದೆ. ಏನು ಬೇಕಾದರೂ ಇವರು ಮಾಡಿಕೊಳ್ಳಲಿ, ಹೆಂಗಾದರೂ ಇವರು ಕಿತ್ತಾಡಿಕೊಳ್ಳಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವ ಮಟ್ಟದಲ್ಲಿ ಈಗ ಕೇಂದ್ರದ ನಾಯಕರು ರಾಜ್ಯ BJPಯ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇವರಿವರ ವಿರುದ್ಧವೇ ಇವರು ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ಗಳು. ಸಾಮಾನ್ಯವಾಗಿ ವಿಪಕ್ಷಗಳು ತುಂಬ ಸ್ಟ್ರಾಂಗ್ ಆಗಿರುತ್ತಾರೆ ಮತ್ತು ಒಗ್ಗಟ್ಟಾಗಿರ್ತಾರೆ. ಈವನ್ ಕಾಂಗ್ರೆಸ್ ತೆಗೆದುಕೊಳ್ಳಿ, ವಿಪಕ್ಷ ಸ್ಥಾನದಲ್ಲಿದ್ದಾಗ Dk Shivakumar ಅವರನ್ನು ಸಿದ್ದರಾಮಯ್ಯ ಅವರು ಬಿಟ್ಕೊಡ್ತಾ ಇರಲಿಲ್ಲ, ಸಿದ್ದರಾಮಯ್ಯ ಅವರನ್ನು DK Shivakumar ಅವರು ಬಿಟ್ಕೊಡ್ತಾ ಇರಲಿಲ್ಲ. ಒಗ್ಗಟ್ಟಲ್ಲಿಯೇ ಅವರು ಸಂಘಟಿತ ಹೋರಾಟವನ್ನು ಮಾಡಿದ್ರು. ಆದರೆ ಇಲ್ಲಿ ಏನಾಗ್ತಾ ಇದೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ವಿಜಯೇಂದ್ರ ಅವರ ವಿರುದ್ಧ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ. ವಿಜಯೇಂದ್ರ ಅವರು ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ. ಇದೆಲ್ಲದರ ಜೊತೆಗೆ ಎಲ್ಲವೂ ಕೂಡ ಬಹಿರಂಗ ಆಗುವ ಹಾಗೆ ಬಿಜೆಪಿಯ ನಾಯಕರು ನಡೆದುಕೊಳ್ತಾ ಇದ್ದಾರೆ. ಈಗ ನವೆಂಬರ್ 25ರಿಂದ ಡಿಸೆಂಬರ್ 25ರವರೆಗೆ ಒಂದು ತಿಂಗಳುಗಳ ಕಾಲ ವಕ್ಫ್ ವಿರುದ್ಧ ಹೋರಾಟ ಮಾಡೋದಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಘೋಷಿಸಿಕೊಂಡಿದ್ದಾರೆ. ಆಗ ವಿಜಯೇಂದ್ರ ಅವರು ಅವರಿಗೆ ಸಪೋರ್ಟ್ ಮಾಡಬೇಕಾಗಿತ್ತು. ಎಸ್, ವಕ್ಫ್ ವಿರುದ್ಧವಾಗಿ ಫಸ್ಟ್ ಹೋರಾಟ ಶುರು ಮಾಡಿದ್ದೆ ಬಸವನಗೌಡ ಪಾಟೀಲ್ ಯತ್ನಾಳ್. ಇಂತಹ ಸಂದರ್ಭದಲ್ಲಿ ಒಬ್ಬ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರಿಗೆ ಸಪೋರ್ಟನ್ನು ಮಾಡಿ ಇಡೀ ಒಂದು ಬಿಜೆಪಿಯ ಟೀಮ್ ಏನಿದೆಯಲ್ಲ ಅಲ್ಲಿ ಹೋಗಿ ಹೋರಾಟವನ್ನು ಮಾಡಬೇಕಾಗಿತ್ತು ಯತ್ನಾಳ್ ಅವರ ಜೊತೆಗೆ ಸೇರಿಕೊಂಡು. ಆದರೆ ವಿಜಯೇಂದ್ರ ಅವರೇನು ಮಾಡಿದ್ರು, ಇವರೇ ಒಂದು 3 ಟೀಮನ್ನು ಮಾಡಿದ್ರು. ಆ 3 ಟೀಮ್ಗೆ ಒಬ್ಬೊಬ್ಬರ ನೇತೃತ್ವವನ್ನು ಕೊಟ್ಟರು. ಇದು ಯಾವ ತರಹ ಆಗ್ತಾ ಇದೆ ಅಂದರೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಕಡೆ ಹೋದರೆ ವಿಜಯೇಂದ್ರ ಅವರು ಮತ್ತೊಂದು ಕಡೆ ಹೋಗ್ತಾ ಇದ್ದಾರೆ. ಹಿಂಗಾದರೆ ಜನರಿಗೆ ಇವರು ಯಾವ ರೀತಿಯಾಗಿರುವಂತಹ ಜಾಗೃತಿಯನ್ನು ಮೂಡಿಸ್ತಾರೆ ಮತ್ತು ರಾಜ್ಯದಲ್ಲಿ ಬಿಜೆಪಿ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಯಾವ ರೀತಿಯಾಗಿ ಇವರು ತೆಗೆದುಕೊಂಡು ಬರ್ತಾರೆ. ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಏನು ಅಂದರೆ, ತಕ್ಷಣಕ್ಕೆ ಈಗೇನಾದರೂ ಎಲೆಕ್ಷನ್ ನಡೆದರೆ ಖಂಡಿತವಾಗಿಯೂ ಮತ್ತೆ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರುತ್ತೆ. ಯಾಕೆಂದರೆ ವಿಪಕ್ಷ ಸ್ಥಾನದಲ್ಲಿದ್ದ ಇವರೇ ಈ ರೀತಿಯಾಗಿ ಕಿತ್ತಾಡ್ಕೊಳ್ತಾ ಇದ್ದಾರೆ. ಈಗ ನಿನ್ನೇನಾದರೂ ಅಧಿಕಾರವನ್ನು ಕೊಟ್ಟು ಬಿಟ್ವಿ ಅಂದರೆ ನನಗೆ ಆ ಮಂತ್ರಿ ಪೋಸ್ಟ್ ಸಿಕ್ಕಿಲ್ಲ, ನಿನಗೆ ಈ ಮಂತ್ರಿ ಪೋಸ್ಟ್ ಸಿಕ್ಕಿಲ್ಲ, ನನಗೆ ಆ ಖಾತೆ ಸಿಕ್ಕಿಲ್ಲ, ಈ ಖಾತೆ ಸಿಕ್ಕಿಲ್ಲ ಅಂತ ಜಗಳ ಆಡಿಕೊಂಡು ಇವರು ಇಡೀ 5 ವರ್ಷವನ್ನು ಕಳೆದು ಬಿಡ್ತಾರೆ ಅನ್ನುವಂತಹ ಮನಸ್ಥಿತಿಯಲ್ಲಿ ಜನರಿದ್ದಾರೆ. ಯಾಕೆಂದರೆ ಅಂತಹ ಓಪನ್ ಓಪನ್ ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾವೆ. ಮೊನ್ನೆ ವಕ್ಫ್ ವಿರುದ್ಧ ಹೋರಾಟದಲ್ಲಿ ಯಡಿಯೂರಪ್ಪನವರಿಗೆ ತೀರಾ ಆಪ್ತರಾಗಿ ಗುರುತಿಸ್ಕೊಂಡಂಥವ್ರು ಎಲ್ಲರೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಜೊತೆಗೆ ಕೈ ಜೋಡಿಸಿದ್ರು. ಪ್ರಹ್ಲಾದ್ ಜೋಶಿ ಅವರು ಕೂಡ ವಿಜಯೇಂದ್ರ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಆದರೆ ವಕ್ಫ್ ವಿಚಾರದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಪ್ರಹ್ಲಾದ್ ಜೋಶಿ ಅವರು ಕೈ ಜೋಡಿಸಿದ್ರು. ಇಂತಹ ದೊಡ್ಡ ಮಟ್ಟದಲ್ಲಿ ಯತ್ನಾಳ್ ಅವರಿಗೆ ವಕ್ಫ್ ವಿರುದ್ಧದ ಹೋರಾಟದಲ್ಲಿ ಸಪೋರ್ಟ್ ಸಿಗ್ತಾ ಇರಬೇಕಾದ್ರೆ ವಿಜಯೇಂದ್ರ ಅವರು ಈ ರೀತಿಯಾಗಿ ಇನ್ನೊಂದು ಟೀಮನ್ನು ಮಾಡೋದು ಅಥವಾ ಇನ್ನೊಂದು ಹೋರಾಟಕ್ಕೆ ಕರೆ ಕೊಡೋದಿದೆಯಲ್ಲ, ನಿಜಕ್ಕೂ ಕೂಡ ರಾಜ್ಯ ಬಿಜೆಪಿಯ ಅತಂತ್ರತೆಯನ್ನು ಎದ್ದು ತೋರಿಸುತ್ತೆ. ಒಟ್ಟಾರೆಯಾಗಿ ಸಿಎಂ ಸಿದ್ದರಾಮಯ್ಯ ಅವರು ಇಷ್ಟು ರಾಜಾರೋಷವಾಗಿ ಇಷ್ಟೆಲ್ಲ ಹಗರಣಗಳು ಸರ್ಕಾರದ ಮೇಲಿದ್ದರೂ ಕೂಡ ಅಧಿಕಾರವನ್ನು ನಡೆಸ್ತಾ ಇರೋದಕ್ಕೆ ಪ್ರಮುಖವಾಗಿರುವಂತಹ ಕಾರಣ ರಾಜ್ಯ ಬಿಜೆಪಿ ನಾಯಕರು. ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.